ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಸಮಾಜ ಕಲ್ಯಾಣ ಯೋಜನೆಯಡಿ ಕಾರ್ಕಳ ತಾಲೂಕು ಬಂಟ ಮಹಿಳಾ ಸಂಘದ ಅಧ್ಯಕ್ಷರ ಶಿಫಾರಸ್ಸಿನ ಮೇರೆಗೆ ಧನ ಸಹಾಯದ ಚೆಕ್ ಅನ್ನು ಫಲಾನುಭವಿಗಳಿಗೆ ಹಸ್ತಾಂತರಿಸಿದರು.
ಕಾರ್ಕಳದ ನೀರೆ ಗ್ರಾಮದ ನಿವಾಸಿ ನರೇಂದ್ರ ಶೆಟ್ಟಿಯವರು ಕ್ಯಾನ್ಸರ್ ಎಂಬ ಮಾರಕ ಕಾಯಿಲೆಯಿಂದ ಬಳಲುತ್ತಿದ್ದು, ಅವರ ವೈದ್ಯಕೀಯ ಚಿಕಿತ್ಸೆಗೆ ಮಂಜೂರಾದ ಚೆಕ್ ಅನ್ನು ಹಸ್ತಾಂತರಿಸಿದರು. ಇದೇ ವೇಳೆ ಬಂಟರ ಯಾನೆ ನಾಡವರ ಸಂಘ ಬಟ್ಟೆ ಮಲ್ಲಪ್ಪದ ಅಧ್ಯಕ್ಷರ ಶಿಫಾರಸಿನ ಮೇರೆಗೆ ಹೊಸನಗರದ ಹರತಾಳು ಗ್ರಾಮದ ನಿವಾಸಿ ಶ್ರೀಮತಿ ಸಾದಮ್ಮ ಶೆಟ್ಟಿಯವರು ಕ್ಯಾನ್ಸರ್ ಎಂಬ ಮಾರಕ ಕಾಯಿಲೆಯಿಂದ ಬಳಲುತ್ತಿದ್ದು, ಅವರ ವೈದ್ಯಕೀಯ ಚಿಕಿತ್ಸೆಗೆ ನೆರವಾಗಿದ್ದಾರೆ. ಅಂತೆಯೇ ಶಿವಮೊಗ್ಗದ ಮಾರುತಿಪುರ ಗುಬ್ಬಿಗ ನಿವಾಸಿ ಪ್ರಭಾಕರ್ ಶೆಟ್ಟಿಯವರು ತೀವ್ರ ಶ್ವಾಸಕೋಶದ ಸಮಸ್ಯೆಯಿಂದ ಬಳಲುತ್ತಿದ್ದು, ಅವರ ವೈದ್ಯಕೀಯ ಚಿಕಿತ್ಸೆಗೆ ಹಾಗೂ ಬಂಟ್ವಾಳದ ಸಾಲೆತೂರಿನ ನಿವಾಸಿ ಶ್ರೀಮತಿ ಶಾರದಾ ಆಳ್ವಾರವರು ಕಿಡ್ನಿಯ ಸಮಸ್ಯೆಯಿಂದ ಬಳಲುತ್ತಿದ್ದು, ಅವರ ವೈದ್ಯಕೀಯ ಚಿಕಿತ್ಸೆಗೆ ಧನ ಸಹಾಯದ ಚೆಕ್ ಅನ್ನು ವಿತರಿಸಲಾಯಿತು. ಕಾರ್ಕಳ ತಾಲೂಕು ಬಂಟ ಮಹಿಳಾ ಸಂಘದ ಅಧ್ಯಕ್ಷರ ಶಿಫಾರಸಿನ ಮೇರೆಗೆ ಕಾರ್ಕಳದ ನಿವಾಸಿ ಕುಮಾರಿ ಸುಪ್ರೀತಾ ಶೆಟ್ಟಿಯವರ ಮದುವೆಗೆ ಹಾಗೂ ಮುಂಬೈಯ ದಯಾಸಾಗರ್ ಚೌಟರವರ ಶಿಫಾರಸಿನ ಮೇರೆಗೆ ಬಂಟ್ವಾಳದ ಮಂಚಿಯ ನಿವಾಸಿ ಕುಮಾರಿ ಶುಭಾಷಿಣಿ ಶೆಟ್ಟಿಯವರ ಮದುವೆಗೂ ಸಹಾಯ ಹಸ್ತವನ್ನ ನೀಡಲಾಯಿತು. ಇನ್ನು ಬಂಟರ ಸಂಘ ಕುಂಬ್ಳೆ ವಲಯ ಕಾಸರಗೋಡು ಇದರ ಅಧ್ಯಕ್ಷನ ಶಿಫಾರಸಿನ ಮೇರೆಗೆ ಕಾಸರಗೋಡಿನ ನಿವಾಸಿ ಶ್ರೀಮತಿ ಉಷಾ ಆರ್ ಶೆಟ್ಟಿಯವರ ಮಗಳ ಮದುವೆಗೆ ಮತ್ತು ಮಂಗಳೂರಿನ ಕಣ್ಣೂರು ಪಡೀಲಿನ ನಿವಾಸಿ ಕುಮಾರಿ ಪೂಜಾಶ್ರೀ ಶೆಟ್ಟಿಯವರ ಮದುವೆಗೆ, ಅಂತೆಯೇ ಪ್ರದೀಪ್ ಶೆಟ್ಟಿ ಅಧ್ಯಕ್ಷರು ಕನ್ನಡ ಸಂಘ ಬ್ಯಾರಿನ್ ಇವರ ಶಿಫಾರಸಿನ ಮೇರೆಗೆ ಮಂಗಳೂರಿನ ಐಕಳ ನಿವಾಸಿ ಶ್ರೀಮತಿ ರವಿಕಲಾ ಶೆಟ್ಟಿಯವರು ಬಹಳ ಕಷ್ಟದಲ್ಲಿರೋದ್ರಿಂದ ಅವರ ಪುತ್ರಿ ಕುಮಾರಿ ಅನಿಶಾ ಶೆಟ್ಟಿಯವರ ವಿದ್ಯಾಭ್ಯಾಸಕ್ಕೆ ನೆರವಾಗಿದ್ದಾರೆ. ಮಂಗಳೂರಿನ ಮೂಡಬಿದ್ರೆ ನಿವಾಸಿ ಕುಮಾರಿ ಶರಣ್ಯ ಶೆಟ್ಟಿಯವರ ವಿದ್ಯಾಭ್ಯಾಸಕ್ಕೆ ಮಂಜೂರು ಮಾಡಿದ ಸಹಾಯಧನದ ಚೆಕ್ ಅನ್ನ ಫಲಾನುಭವಿಗಳಿಗೆ ಒಕ್ಕೂಟದ ಕಚೇರಿಯಲ್ಲಿ ಹಸ್ತಾಂತರಿಸಿದ್ರು. ಇದೇ ವೇಳೆ ಕಾರ್ಕಳ ತಾಲೂಕು ಬಂಟ ಮಹಿಳಾ ಸಂಘದ ನೂತನ ಪದಾಧಿಕಾರಿಗಳಾದ ಪೂರ್ಣಿಮಾ ಎನ್ ಹೆಗ್ಡೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಜಯಂತಿ ಎಸ್ ಶೆಟ್ಟಿ ಹಾಗೂ ಕೋಶಾಧಿಕಾರಿ ಶುಭ ಕಡಂಬತಿ ಇವರುಗಳು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಮಂಗಳೂರಿನ ಕಚೇರಿಗೆ ಭೇಟಿ ನೀಡಿದ ಸಂದರ್ಭ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರನ್ನ ಶಾಲು ಹೊದಿಸಿ ಫಲಪುಷ್ಪ ನೀಡಿ ಗೌರವಪೂರ್ವಕವಾಗಿ ಸನ್ಮಾನಿಸಿದ್ರು. ಈ ಸಂದರ್ಭದಲ್ಲಿ ರವಿ ಶೆಟ್ಟಿ ಕುಕ್ಕುಂದೂರು, ಒಕ್ಕೂಟದ ಮಾಜಿ ಕೋಶಾಧಿಕಾರಿ ಕೊಲಾಡಿ ಬಾಲಕೃಷ್ಣ ರೈ, ಫಲಾನುಭವಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.